ಎಲ್ರಿಗೂ ನಮಸ್ಕಾರ. ನನ್ನ bahumukhi ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ರಾತ್ರಿ ಹೊತ್ತು ರಸ್ತೆಯಲ್ಲಿ ಓಡಾಡುವಾಗ ಫಳಫಳ ಹೊಳೆಯುವಂಥ ರಿಫ್ಲೆಕ್ಟರ್ಗಳನ್ನು ನೀವು ನೋಡಿರ್ತೀರಿ. ಇವುಗಳನ್ನು ಬೆಕ್ಕಿನ ಕಣ್ಣುಗಳಂತಲೂ ಕರೀತಾರೆ. ವಿಶೇಷವಾಗಿ ಬೆಳಕು ಇಲ್ಲದ ರಸ್ತೆಗಳಲ್ಲಿ ಪ್ರತಿಫಲಕಗಳನ್ನು ಅಳವಡಿಸಲಾಗಿರ್ತದೆ. ಈ ರಿಫ್ಲೆಕ್ಟರ್ಗಳನ್ನು ರೋಡ್ನ ಸ್ವಲ್ಪ ಎತ್ತರದಲ್ಲೇ ಹಾಕಿರಲಾಗುತ್ತೆ. ಇದು ರಸ್ತೆ ಅಳವಡಿಸ ರಸ್ತೆಯಲ್ಲಿ ಅಳವಡಿಸೋದ್ರಿಂದ ವಾಹನದ ಹೆಡ್ಲೈಟ್ಗೆ ಅದು ರಿಫ್ಲೆಕ್ಟ್ ಆಗುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಸಂಚರಿಸುವಾಗ ನಿದ್ರೆ ಬಂದರೆ ಇದರ ಮೇಲೆ ಹೋದಾಗ ಎಚ್ಚರವಾಗಲು ಸಹ ಸಹಕಾರಿಯಾಗುತ್ತೆ. ಇನ್ನು ಇದರಲ್ಲಿ ಬರೋ ಲೈಟ್ಗಳ ಬಗ್ಗೆ ಹೆಚ್ಚಿನವರಿಗೆ ಗೊತ್ತೇ ಇರೋದಿಲ್ಲ. ಕೆಲವರಿಗೆ ಇದರಲ್ಲಿ ಹೇಗೆ ಲೈಟ್ ಉರಿಯುತ್ತೆ ಎಂಬ ಪ್ರಶ್ನೆಗಳು ಕಾಡ್ತವೆ. ಇನ್ನೇನಾದರೂ ಇದಕ್ಕೇನಾದರೂ ಪ್ರತ್ಯೇಕವಾಗಿ ಸ್ವಿಚ್ ಇದೆಯಾ ಅಥವಾ ಯಾರಾದರೂ ಆನ್ ಆಫ್ ಮಾಡ್ತಾರೆಯೇ? ಈ ಎಲ್ಲ ಪ್ರಶ್ನೆಗಳು ರಸ್ತೆ ರಿಪೇರಿ ಮಾಡುವವರ ಜೊತೆ, ಇಂಜಿನಿಯರ್ಗಳ ಜೊತೆ ಜೊತೆ ಹೆಚ್ಚಿನ ಕೇಳೋದನ್ನು ನೀವು ನೋಡಿರ್ತೀರಿ. ಹಾಗಾದರೆ ಲೈಟ್ ಬರೋದು ಹೇಗೆ? ಸಂಪೂರ್ಣ ಮಾಹಿತಿ ನೋಡ್ಕೊಂಬರೋಣ. ದಯವಿಟ್ಟು ಸ್ನೇಹಿತರೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಲೈಟ್ಗಳು ಅಥವಾ ಪ್ರತಿಫಲಕಗಳು ಹೇಗೆ ವಿದ್ಯುತ್ ಪಡೆಯುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅಥವಾ ಯಾರು ಅವುಗಳನ್ನು ಆನ್ ಅಥವಾ ಆಫ್ ಮಾಡುತ್ತಾರೆ? ರಸ್ತೆ ಬದಿಯಲ್ಲಿ ಫಿಕ್ಸ್ ಮಾಡಲಾದ ಈ ಪ್ರತಿಫಲಕಗಳು ನೋಡಲು ಬೈಸಿಕಲ್ ಪೆಡಲ್ಗಂತೆ ಕಾಣುತ್ತವೆ. ಆದರೆ ಈ ರಿಫ್ಲೆಕ್ಟರ್ಗಳಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು ಆಕ್ಟಿವ್ reflector, ಎರಡನೆಯದು ಪ್ಯಾಸಿವ್ ರೋಡ್ ಸೇಫ್ಟಿ reflector ಅಂತ ಕರೀತಾರೆ, ನಿಷ್ಕ್ರಿಯ ಪ್ರತಿಫಲಕ. ಇವೆರಡೂ ಒಂದೇ ರೀತಿ ಕಂಡರೂ ಕೂಡ ಅವುಗಳ ನಡುವೆ ಸಾಕಷ್ಟು ವ್ಯತ್ಯಾಸವಿದೆ. ಈ ರಿಫ್ಲೆಕ್ಟರ್ನ ಎರಡು ಬದಿಗಳಲ್ಲಿ ರೇಡಿಯಂ ಪಟ್ಟಿಗಳನ್ನು ಫಿಕ್ಸ್ ಮಾಡಲಾಗುತ್ತದೆ. ನಿಮ್ಮ ವಾಹನದ ಹೆಡ್ಲೈಟ್ ಅದರ ಮೇಲೆ ಬಿದ್ದ ಕೂಡಲೇ ಅದು ಹೊಳೆಯಲು ಪ್ರಾರಂಭಿಸುತ್ತದೆ. ಅದು ಬೆಳಕಿನಂತೆ ಭಾಸವಾಗುತ್ತದೆ. ಇಷ್ಟೇ ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿಯ ಲೈಟ್ ಅಳವಡಿಸಲಾಗಿರುವುದಿಲ್ಲ. ಆದರೆ ಆಕ್ಟಿವ್ ಪ್ರತಿಫಲಕಗಳು ಹೀಗಲ್ಲ. ಇದು ವಿದ್ಯುತ್ ಸಹಾಯದಿಂದಲೇ ಕಾರ್ಯನಿರ್ವಹಿಸುತ್ತದೆ ಮತ್ತು ಈ ಪ್ರತಿಫಲಕಗಳನ್ನು ಹೆಚ್ಚಿನ ಹೆದ್ದಾರಿಗಳಲ್ಲಿ ಮಾತ್ರವೇ ಸ್ಥಾಪಿಸಲಾಗುತ್ತದೆ. ಈ ರೋಡ್ ಸೈಡ್ reflector ಸೌರ ಫಲಕ ಮತ್ತು ಬ್ಯಾಟರಿಯನ್ನು ಹೊಂದಿದೆ. ಹಗಲಿನಲ್ಲಿ ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಸೌರ ಫಲಕವು ವಿದ್ಯುತ್ ಉತ್ಪಾದಿಸುತ್ತದೆ ಮತ್ತು ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತದೆ. ನಂತರ ಇದರ ಸಹಾಯದಿಂದಲೇ ಲೈಟ್ ಉರಿಯುತ್ತದೆ. ಸಂಜೆ ಸೂರ್ಯ ಮುಳುಗಿದಾಗ ಅದೇ ಬ್ಯಾಟರಿ ರಿಫ್ಲೆಕ್ಟರ್ಗಳಲ್ಲಿ ಅಳವಡಿಸಲಾದ ಸರ್ಕ್ಯೂಟ್ಗೆ ವಿದ್ಯುತ್ ಸರಬರಾಜು ಮಾಡುತ್ತದೆ ಮತ್ತು ರಿಫ್ಲೆಕ್ಟರ್ನಲ್ಲಿರುವ ಎಲ್ ಇ ಡಿ ಉರಿಯಲು ಪ್ರಾರಂಭಿಸುತ್ತದೆ. ಈ ಲೈಟ್ ಆನ್ ಆಫ್ ಆಗುತ್ತಿರುತ್ತದೆ. ಇದು ನಿಮ್ಮ ಮನೆಯಲ್ಲಿ ಇನ್ವರ್ಟರ್ ಅಳವಡಿಸಿರುವಂತೆಯೇ ಚಾರ್ಜ್ ಆಗುತ್ತದೆ.
ಹೇಗೆ ವಿದ್ಯುತ್ ಇರುವವರೆಗೆ ಇನ್ವರ್ಟರ್ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತದೆ, ಅದೇ ರೀತಿ ವಿದ್ಯುತ್ ಹೋದ ತಕ್ಷಣ ಅದೇ ಬ್ಯಾಟರಿಯು ಇನ್ವರ್ಟರ್ಗೆ ಸಂಪರ್ಕಗೊಂಡಿರುವ ಎಲ್ಲ ಸರ್ಕ್ಯೂಟ್ಗಳಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುತ್ತದೆ. ಅದೇ ರೀತಿ ಈ ಆಕ್ಟಿವ್ reflectorಗಳು ಸೂರ್ಯನ ಬೆಳಕು ನಿಷ್ಕ್ರಿಯವಾದ ನಂತರ ತನ್ನ ಕಾರ್ಯವನ್ನು ಪ್ರಾರಂಭಿಸುತ್ತವೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಅಂದುಕೊಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದ.